ಭಾರತದ paint sector ಇದರ ಒಂದು ನೋಟವನ್ನ ನೋಡ್ಕೊಂಡ್ ಬರೋಣ. ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಡ್ ಆಗಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬನ್ನಿ ಕಾರ್ಯಕ್ರಮವನ್ನ ಶುರು ಮಾಡೋಣ. ಭಾರತದ paint sector ಅಂದ್ರೆ ಬಣ್ಣದ ವಲಯ ಅಂತ ಏನ್ ಕರಿತೀವಿ, ಇದು ಸುಮಾರು 70,000 ಕೋಟಿಗಳ ಬಿಸ್ನೆಸ್. ಈಗ ಕೆಲವು ವರ್ಷಗಳ ನಂತರ ನಾವು ನೋಡಿದಾಗ ಈ ಸೆಕ್ಟರ್ನಲ್ಲಿ ತುಂಬಾನೇ ಮೂವ್ಮೆಂಟ್ ಇದೆ ಅಂತ ಹೇಳ್ಬೋದು. ಅಂದ್ರೆ ದೊಡ್ಡ ಚಲನೆ ಕಾಣ್ತಾ ಇದೆ. ಬಿರ್ಲಾಸ್ ವರ್ಸಸ್ ಏಷ್ಯನ್ ಪೇಂಟ್ಸ್. ಈಗ ಬಿರ್ಲಾಸ್ ಅವರು ಈ ಒಂದು ಪೇಂಟ್ ಸೆಕ್ಟರ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇದರಿಂದ 82 ವರ್ಷದ ಹಳೆಯ ಒಂದು ಈ ಸೆಕ್ಟರ್ ನಾವು ನೋಡಿದಾಗ ಇದಕ್ಕೆ ಇವರು ಲೀಡರ್ ಅಂತ ಕರಿಬಹುದು. ಹಾಗೇನೆ ಏಷ್ಯನ್ ಪೇಂಟ್ಸ್ಗೆ ಇವರು ಎಂಟ್ರಿ ಕೊಟ್ಟಿರೋದ್ರಿಂದ ನಿದ್ದೆ ಹೋಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ತಪ್ಪಾಗಲ್ಲ. ಈಗಿನ ಲೆಕ್ಕದಲ್ಲಿ ಏಷ್ಯನ್ ಪೇಂಟ್ಸ್ 59% ಮಾರ್ಕೆಟ್ ಶೇರ್ ಅನ್ನ ಹೊಂದಿದೆ. ಮತ್ತೆ ಈ ಸೆಕ್ಟರ್ ಅಲ್ಲಿ ನಾವು ನೋಡಿದಾಗ ಒಂದು ಸ್ಟ್ರಾಂಗ್ ಲೀಡರ್ಸ್ ಆಗಿದ್ದಾರೆ ಅಂತ ಹೇಳ್ಬೋದು. ತುಂಬಾ ದಶಕಗಳಿಂದ ಯಾವುದೇ ಪೇಂಟ್ ಕಂಪನಿಗಳು ಕೊಡದೇ ಇರುವಂತಹ ಚಾಲೆಂಜ್ ಅನ್ನ ಇವ್ರು ಮಾಡಿದ್ದಾರೆ. ಆದ್ರೆ ಬಿರ್ಲಾ ಓಪಸ್ 10,000 ಕೋಟಿ ಅಪ್ ಫ್ರಂಟ್ ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ಈ ಸೆಕ್ಟರ್ ಅಲ್ಲಿ ಒಂದು ದೊಡ್ಡ ಪಾಯಿಂಟ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಈ ಇನ್ವೆಸ್ಟ್ಮೆಂಟ್ ಇಂದ ಒಂದು ಪೇಂಟ್ ಇಂಡಸ್ಟ್ರಿಯ ಓವರ್ ಆಲ್ ಕೆಪಾಸಿಟಿ ಏನಿದೆ ಮುಂದಿನ 3 ವರ್ಷಗಳಲ್ಲಿ 40% ಹೆಚ್ಚಾಗತ್ತೆ ಗೊತ್ತಾ? ಹಾಗೇನೆ ಬಿರ್ಲಾಸ್ ಪ್ಲಾನ್ ನಾವು ನೋಡಿದ್ವಿ ಅಂತಂದ್ರೆ ತುಂಬಾ ದೊಡ್ಡದಾಗಿದೆ. 2025ರಷ್ಟರಲ್ಲಿ ಏನಿಲ್ಲ ಅಂದ್ರೂ ಕೂಡ ಬಿರ್ಲಾ ಓಪಸ್ ಭಾರತದ ಎರಡನೇ ದೊಡ್ಡ ಪೇಂಟ್ ಮ್ಯಾನುಫ್ಯಾಕ್ಚರ್ ಆಗಬೇಕು ಅಂತಾನೆ ಟ್ರೈ ಮಾಡ್ತಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದಿನ ವರ್ಷಗಳಲ್ಲಿ ನಾವು ನೋಡಿದಾಗ 10,000 ಕೋಟಿ ರೆವಿನ್ಯೂ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಸಹ ಇಟ್ಕೊಂಡಿದೆ. ಇದನ್ನೆಲ್ಲ ನಾವು ಕಂಪೇರ್ ಮಾಡಿದ್ವಿ ಅಂತಂದ್ರೆ ಇಂಡಿಗೋ ಪೇಂಟ್ಸ್ ಕಳೆದ 5 ವರ್ಷಗಳಲ್ಲಿ ಮಾಡಿದಂತಹ ರೆವಿನ್ಯೂ ಏನಿತ್ತು ಇದನ್ನೆಲ್ಲ ಸೇರ್ಸಿದ್ರೂ ಕೂಡ 5,000 ಕೋಟಿ ಮಾತ್ರ ಆಗಿದೆ ಅಷ್ಟೇ. ಕುಮಾರ್ ಮಂಗಲಂ ಬಿರ್ಲಾ ಅವರು ಏನ್ ಹೇಳಿದ್ರು ಗೊತ್ತಾ? ಯಾವ ಪೇಂಟ್ ಕಂಪ್ನಿನೂ ಕೂಡ ಗ್ಲೋಬಲ್ ಲೆವೆಲ್ ಅಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂದ್ರೆ ಫ್ಯಾಕ್ಟರೀಸ್ ಆಗಿರ್ಬೋದು, ಆಪರೇಷನ್ಸ್ ಆಗಿರ್ಬೋದು, ಪ್ರಾಡಕ್ಟ್ಸ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಒಂದೇ ಸಲ ಲಾಂಚ್ ಮಾಡಿರ್ಲಿಲ್ಲ. ನಾವು ಮಾಡಕ್ಕೆ ಹೊರಟಿರೋದು ಒಂದು ಇತಿಹಾಸನೇ ಕ್ರಿಯೇಟ್ ಮಾಡ್ತಿದೆ ಅಂತ ಹೇಳಿದ್ರು. paint sector ಅಲ್ಲಿ ಇತಿಹಾಸ ಸೃಷ್ಟಿನ ಅಂದ್ರೆ ಯಾರು ಹಿಸ್ಟ್ರಿ ಕ್ರಿಯೇಟ್ ಮಾಡಕ್ ಹೊರಟಿದ್ದಾರೆ? ಹೌದು, ಬಿರ್ಲಾ ಓಪಸ್ ಇತಿಹಾಸ ಕ್ರಿಯೇಟ್ ಮಾಡೋದಕ್ಕೆ ಅಂತಾನೆ ರೆಡಿ ಆಗಿದೆ. ಈಗ ನೀವು ಒಂದು ಪ್ರೈಸ್ ವಾರ್ನ ನೋಡಿದಾಗ ಇನೋವೇಷನ್, ನಾವೀನ್ಯತೆ ಅಂತ ಏನ್ ಕರಿತೀವಿ, ಮರ್ಜರ್ಸ್ ಮತ್ತೆ ಆಕ್ವಿಸೇಷನ್, ಈ ತರಹ ಪೇಂಟ್ ಸೆಕ್ಟರ್ಗಳಲ್ಲಿ ತುಂಬಾ ಹೊಸ ಬದಲಾವಣೆಗಳನ್ನ ತಗೊಂಡ್ ಬರ್ತಾ ಇದೆ. ವಿಡಿಯೋ ಸ್ಟ್ರಕ್ಚರ್, ಈ ಎಲ್ಲಾ ವಿಷಯಗಳನ್ನ ಡೀಟೇಲ್ಡ್ ಆಗಿ ನಿಮಗ್ ತಿಳಿಸ್ಬೇಕು ಅಂತಾನೆ ನಾವು ತುಂಬಾ ರಿಸರ್ಚ್ ಮಾಡ್ಕೊಂಡ್ ಬಂದಿದೀವಿ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಈ ನಮ್ಮ ಭಾರತದ ಪೇಂಟ್ ಬಿಸ್ನೆಸ್ ಏನಿದೆ ಇದು ತುಂಬಾನೇ ದೊಡ್ಡದು. ಬಿರ್ಲಾ ಕಂಪನಿ ಪೇಂಟ್ ಬಿಸ್ನೆಸ್ಗೇನೋ ಬಂದಿದೆ, ಏಷ್ಯನ್ ಪೇಂಟ್ಸ್ ಬಿರ್ಲಾ ಕಂಪನಿಗೆ ಪೈಪೋಟಿ ಕೊಡ್ತಿದೆ. ಬಿರ್ಲಾ ಕಂಪನಿ ತುಂಬಾ ದೊಡ್ಡ ಪ್ಲಾನ್ ಮಾಡ್ಕೊಂಡಿದೆ. paint sector ಅಲ್ಲಿ ನಾವು ನೋಡಿದಾಗ ತುಂಬಾ ಬದಲಾವಣೆಗಳು ಕೂಡ ಆಗ್ತಾ ಇದೆ. ಈಗ ಬೇಸಿಕ್ಸ್ ಆಫ್ ಪೇಂಟ್ ಇಂಡಸ್ಟ್ರಿನ ನಾವು ನೋಡಿದಾಗ ಪೇಂಟ್ ಅನ್ನ ತಯಾರಿಸಬೇಕಾದ್ರೆ ಅದರ ವಿಧಾನ ಯಾವ ರೀತಿ ಇರುತ್ತೆ, ಹಾಗೇನೆ ಪೇಂಟ್ ಕಂಪನೀಸ್ಗೆ ಬರುವಂತಹ ದೊಡ್ಡ ಕಾಸ್ಟ್ಗಳು ಯಾವ ರೀತಿ ಇರುತ್ತೆ. Structure of paint industry in India.
ಈಗ organised versus unorganised market shares ಮತ್ತೆ ಯಾವ ಸೆಕ್ಟರ್ನಲ್ಲಿ ಈ ಒಂದು ಕಂಪನಿಗಳು ಯಾವ್ಯಾವ ರೀತಿ ಇರತ್ತೆ. ಮಾರ್ಕೆಟ್ ಶೇರ್ ಫೈಟ್. ಈಗ ಪೇಂಟ್ ಇಂಡಸ್ಟ್ರಿನ ನಾವು ನೋಡ್ತಿದೀವಿ ಅಂತಂದ್ರೆ ಇದರಲ್ಲಿ ನಡೆಯುತ್ತಿರುವಂತಹ ಕಾಂಪಿಟೇಷನ್ ಯಾವ ರೀತಿ ಇರುತ್ತೆ, ಇವರು ಯಾವ ರೀತಿ ಸ್ಟ್ರಾಟಜೀಸ್ ನ ಮಾಡ್ಕೊಳ್ತಾರೆ ಮಾರ್ಕೆಟ್ಗೆ ಎಂಟ್ರಿ ಆಗ್ಬೇಕು ಅಂತಂದ್ರೆ. ಹಾಗಿದ್ಮೇಲೆ ಫ್ಯೂಚರ್ ಟ್ರೆಂಡ್ಸ್ ಯಾವ ರೀತಿ ಇರುತ್ತೆ, ಈ ಸೆಕ್ಟರ್ನ ಭವಿಷ್ಯ ಆದ್ರೂ ಯಾವ ರೀತಿ ಇರುತ್ತೆ ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ನಾವು ಸ್ಟೆಪ್ ಬೈ ಸ್ಟೆಪ್ ತಿಳಿತಾ ಹೋಗೋಣ. ಈಗ ನೋಡಿ, Paint sector ಬೇಸಿಕ್ಸ್ ನಾವು ನೋಡಿದಾಗ ಪೇಂಟ್ ಇಂಡಸ್ಟ್ರಿಯಲ್ಲಿ ಎರಡು ಮುಖ್ಯ ಸೆಗ್ಮೆಂಟ್ಗಳಿದೆ, decorative ಮತ್ತೆ ಇಂಡಸ್ಟ್ರಿಯಲ್. Decorative ಸೆಗ್ಮೆಂಟ್ ಮನೆಗಳಲ್ಲಿ ಬಳಸುವಂತಹ ಪೇಂಟ್ಸ್, ಗೋಡೆ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ವಿಂಡೋಸ್ ಆಗಿರ್ಬೋದು, ಎಕ್ಸೆಟ್ರಾ. ಇಂಡಸ್ಟ್ರಿಯಲ್ ಸೆಗ್ಮೆಂಟ್ ಅಂತಂದ್ರೆ ಕಾರುಗಳು, ಯಂತ್ರಗಳು ಮತ್ತೆ ಎಕ್ವಿಪ್ಮೆಂಟ್ಸ್ ನಲ್ಲಿ ಯೂಸ್ ಮಾಡುವಂತಹ ಪೇಂಟ್ಸ್. ಈಗ ನಮ್ಮ ಭಾರತದಲ್ಲಿ 75% PaintSector ನೀವು ನೋಡ್ತಿದ್ದೀರಾ ಅಂತ ಅನ್ಕೊಳ್ಳಿ, ಈ ಒಂದು decorative ಸೆಗ್ಮೆಂಟ್ ನಿಂದ ಬರುತ್ತೆ. ಹೀಗಾಗಿ ದೊಡ್ಡ ಪೇಂಟ್ ಕಂಪನಿಗಳು ಯಾವ್ದೆಲ್ಲ ಇದೆ ಇದ್ರ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡ್ತಿರತ್ತೆ. ಫಾರ್ ಎಕ್ಸಾಂಪಲ್ ಏಷ್ಯನ್ ಪೇಂಟ್ಸ್ ಮತ್ತೆ ನೆರೋಲ್ಯಾಕ್ ನ ತಗೊಳ್ಳಿ, ಇದರ ಒಂದು ರೆವಿನ್ಯೂ ಏನಿದೆ 85% ಅಷ್ಟು ಹೆಚ್ಚು decorative ಪೇಂಟ್ಸ್ ನಿಂದ ಬರ್ತಾ ಇದೆ ಗೊತ್ತಾ. ಹಾಗಿದ್ರೆ decorative ಸೆಗ್ಮೆಂಟ್ಸ್ ನ ವಿಶೇಷತೆ ಆದ್ರೂ ಏನು? ಇಲ್ಲಿ ನೋಡಿ, ಬಣ್ಣಗಳ ಡೈವರ್ಸಿಟಿ is very important. ಉದಾಹರಣೆಗೆ ಏಷ್ಯನ್ ಪೇಂಟ್ಸ್ಗಳು ಏನಿಲ್ಲ ಅಂದ್ರೂ ಕೂಡ 2000+ ಶೇಡ್ಸ್ ಅನ್ನ ಕೊಡುತ್ತೆ. ಪೇಂಟ್ ಸಪ್ಲೈ ಚೈನ್ ಮತ್ತು ಟಿಂಟಿಂಗ್ ಮೆಷಿನ್ಸ್ ಅಂತ ಏನ್ ಕರಿತೀವಿ, ಈ ಪೇಂಟ್ ಕಂಪನಿಗಳು ಬೇಸ್ ಪೇಂಟ್ ಮತ್ತೆ ಕಲರೆಂಟ್ಸ್ ಅನ್ನ ತಯಾರಿಸತ್ತೆ. ಬೇಸ್ ಪೇಂಟ್ ಅಂತಂದ್ರೆ ಏನು? ಇದನ್ನ ಕಲರ್ಲೆಸ್ ಪೇಂಟ್ ಅಂತ ಹೇಳ್ತೀವಿ. ಹಾಗಿದ್ರೆ ಕಲರೆಂಟ್ಸ್ ಅಂದ್ರೆ ಏನು? ಇದನ್ನ the Spice of colour ಅಂತ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಪಾರ್ಟ್ ಏನ್ ಗೊತ್ತಾ? ಪೇಂಟ್ ಕಂಪನಿಗಳು ಕೇವಲ 5 to 7 base paints ಅನ್ನ ಯೂಸ್ ಮಾಡುತ್ತೆ. ಹಾಗೇನೆ 15 to 16 ಕಲರೆಂಟ್ಸ್ ಅನ್ನ ತಯಾರಿಸತ್ತೆ. ಹಾಗೇನೆ ಇದನ್ನೆಲ್ಲ ತಯಾರಿಸಾದ್ಮೇಲೆ ಡಿಸ್ಟ್ರಿಬ್ಯೂಟರ್ಸ್ ಗಳಿಗೆ ಕಳ್ಸತ್ತೆ. ಇವುಗಳಿಂದ ಟಿಂಟಿಂಗ್ ಮೆಷಿನ್ಸ್ ಅಂತ ಏನ್ ಕರಿತೀವಿ, ಇದ್ರ ಮೂಲಕ 2000+ ಬಣ್ಣಗಳನ್ನ ತಯಾರಿಸಬಹುದು ಗೊತ್ತಾ. ಟಿಂಟಿಂಗ್ ಮಿಷಿನ್ ರೋಲ್ ಏನಿರುತ್ತೆ, ಈ ಒಂದು ಮಷೀನ್ಸ್ ನ ಡಿಸ್ಟ್ರಿಬ್ಯೂಟರ್ಸ್ ಗಳಿಗೆ ಬಣ್ಣ ತಯಾರಿಸಬೇಕಾದ್ರೆ ಒಂದು ಫಾರ್ಮುಲನ್ನ ಕೊಡುತ್ತೆ. ಈಗ ಡಿಸ್ಟ್ರಿಬ್ಯೂಟರ್ಸ್ಗಳು 2 to 3 ಕಂಪನಿಗಳ ಮಷೀನ್ಸ್ ಅನ್ನ ಮಾತ್ರ ಇಟ್ಕೊಳ್ಬಹುದು. ಇದು ಡಿಸ್ಟ್ರಿಬ್ಯೂಟರ್ ಲಾಯಲ್ಟಿನ ಕಾಪಾಡ್ಕೊಳ್ಳೋದಕ್ಕೂ ಸಹ ಸಹಾಯ ಮಾಡುತ್ತೆ. ಕರೆಂಟ್ ಕಾಂಪಿಟೇಷನ್ ಅನ್ನ ನೋಡಿದಾಗ CNBC article ಪ್ರಕಾರ ಅವ್ರು ಏನ್ ಹೇಳಿದ್ರು ಗೊತ್ತಾ? ಏಷ್ಯನ್ ಪೇಂಟ್ಸ್ 75,000 ಟಿಂಟಿಂಗ್ ಮಿಷಿನ್ ಅನ್ನ ಹೊಂದಿದೆ. ಬರ್ಜರ್, ಕನಾಸಾಯಿ ಮತ್ತೆ ನಿರೋಲೆಕ್ ಅನ್ನ ಸೇರ್ಸಿದ್ರೂ ಸಹ ಇವ್ರ ಹತ್ರ ಬರೋದಕ್ಕೆ ಸಾಧ್ಯ ಇಲ್ಲ. ಅದೇ ಸಮಯದಲ್ಲಿ ಬಿರ್ಲಾ ಓಪಸ್ ಅನ್ನ ನೋಡಿದಾಗ ಉಚಿತವಾಗಿ ಮಷಿನ್ಸ್ ಅನ್ನ ಕೊಡ್ತಿದೆ. ಇದರಿಂದ ಡಿಸ್ಟ್ರಿಬ್ಯೂಟರ್ಸ್ಗೆ ಕಾಂಪಿಟೇಷನ್ ಖಂಡಿತವಾಗ್ಲೂ ಟಫ್ ಆಗಿದೆ ಗೊತ್ತಾ. ಇನ್ನು ಪೇಂಟರ್ಗಳ ಪಾತ್ರ ಹಾಗೆ ಪೇಂಟರ್ ಸೆಕ್ಟರ್ ನಲ್ಲಿ ನಾವು ನೋಡಿದಾಗ ಸಪ್ಲೈ ಯಾವ ರೀತಿ ನಡೀತಿದೆ. ಈ ಪೇಂಟ್ ಕತೆ ಕೇವಲ ಡಿಸ್ಟ್ರಿಬ್ಯೂಟರ್ಸ್ ಅಲ್ಲಿ ಮುಗಿಯೋದಿಲ್ಲ. ಈಗ ನಾವು ಡಿಸ್ಟ್ರಿಬ್ಯೂಟರ್ಸ್ ಅನ್ನ ನೋಡಿದಾಗ ಇವ್ರ ಮಧ್ಯೆ ಹಾಗೂ ಗ್ರಾಹಕರ ಮಧ್ಯೆ ಒಂದು ಮುಖ್ಯವಾದ ಲಿಂಕ್ ಇರುತ್ತೆ. ಈಗ ಪೇಂಟರ್ಗಳು ಯಾರೆಲ್ಲ ಇರ್ತಾರೆ, ತುಂಬಾ ಜನ ಡೈರೆಕ್ಟ್ ಆಗಿ ಈ ಡಿಸ್ಟ್ರಿಬ್ಯೂಟರ್ಸ್ ಅಥವಾ ಪೇಂಟ್ ಕಂಪನಿ ಜೊತೆ ಬಿಸ್ನೆಸ್ ಅನ್ನ ಮಾಡೋದಿಲ್ಲ. ಅವರು ಪೇಂಟರ್ಗಳ ಸಲಹೆಗಳನ್ನ ನಂಬ್ತಾರೆ. ಅದಕ್ಕೆ ಪೇಂಟರ್ಗಳು ಏನ್ ಮಾಡ್ತಾರೆ, ರೆಕಮೆಂಡೇಶನ್ಸ್ ಮತ್ತೆ ಗೇಮ್ ಚೇಂಜರ್ ಆಗೋದಕ್ಕೆ ಸಹಾಯ ಮಾಡ್ತಾರೆ. ಹಾಗಿದ್ರೆ ಮತ್ತೆ ಪೇಂಟಿಂಗ್ಗೆ ಇರುವಂತ ವ್ಯತ್ಯಾಸ ಆದ್ರೂ ಏನು? ಪೇಂಟ್ ಅನ್ನೋದು ಡಿಸ್ಟ್ರಿಬ್ಯೂಷನ್. ಈಗ ಲೆಡ್ ಕಮಾಡಿಟಿ ಬಿಸ್ನೆಸ್ ಅನ್ನ ನಾವು ನೋಡಿದಾಗ ಇದನ್ನ ಕನ್ನಡದಲ್ಲಿ ವಿತರಣೆ ಆಧಾರಿತ ಸರಕು ವ್ಯವಹಾರ ಅಂತ ಕರಿತೀವಿ. ಆದ್ರೆ ಪೇಂಟಿಂಗ್ ಅನ್ನೋದು ಸರ್ವಿಸ್ ಬಿಸ್ನೆಸ್, ಸೇವಾ ವ್ಯವಹಾರ. ಈಗ ಪೇಂಟ್ ನ ಬೆಲೆಗೆ ಸಮವಾಗಿ ಏನೆಲ್ಲ ಇರುತ್ತೆ, ಅದು ಪೇಂಟಿಂಗ್ ನ ವೆಚ್ಚ ಅಂದ್ರೆ ಕಾಸ್ಟ್ ಕೂಡ ಇರುತ್ತೆ. ಈಗ ನಾವು ಗ್ಲೋಬಲ್ ಲೆವೆಲ್ ಅಲ್ಲಿ ನೋಡಿದ್ವಿ ಅಂತಂದ್ರೆ ಪೇಂಟಿಂಗ್ ನ ಖರ್ಚಲ್ಲಿ 90% ಲೇಬರ್ ಕಾಸ್ಟ್ ಅಂದ್ರೆ ಕೆಲಸದ ವೆಚ್ಚ ಇರುತ್ತೆ. ಅದೇ ಪೇಂಟ್ ಖರ್ಚು 10% ಮಾತ್ರ ಇರುತ್ತೆ. ಆದ್ರೆ ಇಂಡಿಯಾದಲ್ಲಿ ಲೇಬರ್ ಕಾಸ್ಟ್ ಕಡಿಮೆ ಇರೋದ್ರಿಂದ ಪೇಂಟ್ ಮತ್ತೆ ಪೇಂಟಿಂಗ್ ನ ವೆಚ್ಚ ಹೆಚ್ಚು ಕಡಿಮೆ ಸಮಾನವಾಗಿರುತ್ತೆ. ಪೇಂಟರ್ಗಳ ಕೌಶಲ್ಯ, ಸ್ಕಿಲ್ಸ್ ಮತ್ತೆ ಪೇಂಟ್ ನ ಗುಣಮಟ್ಟ ಯಾವ ರೀತಿ ಇರುತ್ತೆ? ಈಗ ಒಂದು ಪೇಂಟರ್ನ ಸ್ಕಿಲ್ ನೋಡ್ತಿದೀವಿ ಅಂತ ಅನ್ಕೊಳ್ಳಿ, ಅದು ಚೆನ್ನಾಗಿಲ್ಲ ಅಂತಂದ್ರೆ ಪ್ರೀಮಿಯಂ ಅಂದ್ರೆ ಕ್ವಾಲಿಟಿ ಇರುವಂತಹ ಪೇಂಟ್ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೆ ಕಂಪನಿಗಳು ಏನ್ ಮಾಡ್ತಾರೆ ಗೊತ್ತಾ? ಪೇಂಟರ್ಗಳು ಮತ್ತೆ ಕಾಂಟ್ರಾಕ್ಟರ್ಸ್ ಇವ್ರ ನೆಟ್ವರ್ಕ್ ಮೇಲೆ ಡೈರೆಕ್ಟ್ ಆಗಿ ಇನ್ಫ್ಲುಯೆನ್ಸ್ ಬರೋ ತರ ಟ್ರೈ ಮಾಡ್ತಾರೆ. ಪೇಂಟ್ ಸಪ್ಲೈಯ ಔಟ್ಲೈನ್ ಯಾವ ರೀತಿ ಇರುತ್ತೆ? ಪೇಂಟ್ ಬಿಸ್ನೆಸ್ ಅನ್ನೋದು ಸರಕು ಮತ್ತು ಸೇವೆಗಳ ಮಿಕ್ಸ್, ಅಂದ್ರೆ ಈ ರಾ ಮೆಟೀರಿಯಲ್ ಮತ್ತೆ ಸರ್ವಿಸ್ ಮಿಕ್ಸ್ ಅಂತ ಹೇಳ್ಬೋದು. ಕಮಾಡಿಟಿ ಇರೋ ಕಡೆ ಕಂಪನಿಗಳ ಕಾಸ್ಟ್ ಸ್ಟ್ರಕ್ಚರ್ ಅಂದ್ರೆ ವೆಚ್ಚದ ರಚನೆ, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಪೇಂಟ್ ಕಂಪನಿಗಳ ವೆಚ್ಚ ರಚನೆ ಯಾವ ರೀತಿ ಆಗುತ್ತೆ? ಈಗ ಪೇಂಟ್ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಕೂಡ 250 to 300 raw materials ಬೇಕಾಗತ್ತೆ. ಇವುಗಳನ್ನ ನಾವು 4 ಭಾಗಗಳಾಗಿ ವಿಂಗಡಿಸಬಹುದು. ನಂಬರ್ 1, ಪಿಗ್ಮೆಂಟ್ಸ್. ಈಗ ಪೇಂಟ್ ಬಣ್ಣನ ನಾವು ತಯಾರಿಸಬೇಕಾದ್ರೆ ಈ ಎಲ್ಲ ರಾ ಮೆಟೀರಿಯಲ್ಸ್ ನಮಗೆ ಬೇಕಾಗತ್ತೆ. ಉದಾಹರಣೆಗೆ Titanium dioxide ಹಾಗೆ zinc oxide most important raw materials ಅಂತ ಹೇಳ್ಬೋದು. ರೆಸಿನ್ಸ್. ಸೊ ಇದೇನ್ ಮಾಡತ್ತೆ ಗೊತ್ತಾ? ಪೇಂಟ್ ಏನಾದ್ರೂ ಗೋಡೆ ಮೇಲೆ ಸರಿಯಾಗಿ ಹತ್ಕೊಳ್ಬೇಕು ಅಂತಂದ್ರೆ ಅದು ಪ್ರಾಪರ್ ಆಗಿ ಮಿಕ್ಸ್ ಆಗೋದಕ್ಕೆ ಹಾಗೆ ಗೋಡೆ ಮೇಲೆ ಕರೆಕ್ಟ್ ಆಗಿ ಹತ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡತ್ತೆ. ನಂಬರ್ 3, ಸಾಲ್ವೆಂಟ್ಸ್. ಈಗ ಪೇಂಟ್ ನ ತಳಹದಿನ ಒಂದು ಥಿನ್ ಲೇಯರ್ ಇರುತ್ತೆ. ಇದನ್ನ ತೆಳು ಮಾಡೋದಕ್ಕೆ ಅಥವಾ ಬಳಸೋದಕ್ಕೆ ಅನುಕೂಲ ಮಾಡತ್ತೆ ಅಂತಾನೆ ಹೇಳ್ಬೋದು. ವಾಟರ್ ಬೇಸ್ಡ್ ಅಥವಾ oil based. Number 4, additives. Paint ನ ಕ್ವಾಲಿಟಿ ಅಂದ್ರೆ ಗುಣಮಟ್ಟ ಏನಿರುತ್ತೆ ಇದನ್ನ ಜಾಸ್ತಿ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಅಂದ್ರೆ UV resistant paints ಅಥವಾ ಕ್ವಿಕ್ ಡ್ರೈಯಿಂಗ್. ಇದೆಲ್ಲ ನಮಗೆ ಗೊತ್ತಾಗ್ತಿದೆ ಅಂತಂದ್ರೆ ಪೇಂಟ್ ಡಬ್ಬದ MRP ರಚನೆ ಯಾವ ರೀತಿ ಇರುತ್ತೆ ಅಂದಾಜಲ್ಲಿ ನೋಡೋಣ. 15% Titanium dioxide ಹಾಗೆ 20% ಅನ್ನ ನಾವು ನೋಡಿದಾಗ ಸಾಲ್ವೆಂಟ್ಸ್ ಅಥವಾ ಕ್ರೂಡ್ ಆಯಿಲ್ ಡೆರಿವೇಟಿವ್ಸ್ ಏನಿರುತ್ತೆ ಇದಕ್ಕೆ ಯೂಸ್ ಮಾಡ್ತಾರೆ. 8 to 10% ಮಿಕ್ಕಿದ ಅಡಿಟಿವ್ಸ್ ನ ಯೂಸ್ ಮಾಡಬೇಕಾದ್ರೆ ತಗೊಳ್ತಾರೆ. ಇನ್ನು 10% ಅನ್ನ ನೋಡಿದಾಗ ಪ್ಯಾಕೇಜಿಂಗ್ ಕಾಸ್ಟ್ ಆಗಿರ್ಬೋದು, ಹಾಗೆ ಲಾಜಿಸ್ಟಿಕ್ಸ್ ಸಾಗಣೆ ವೆಚ್ಚಕ್ಕೆ ಯೂಸ್ ಮಾಡ್ತಾರೆ. ಇನ್ನು 20 to 25% ಅನ್ನ ನಾವು ನೋಡಿದಾಗ ಮಾರ್ಕೆಟಿಂಗ್ ಗೆ ಯೂಸ್ ಮಾಡ್ತಾರೆ, ಹಾಗೆ ಡಿಸ್ಟ್ರಿಬ್ಯೂಷನ್ ವಿತರಣೆ ಖರ್ಚಿಗೂ ಸಹ ಯೂಸ್ ಮಾಡಲಾಗತ್ತೆ. ಇನ್ನು 15 to 20% ನಾವು ನೋಡಿದಾಗ ಈ ಕಂಪನಿಯ ಪ್ರಾಫಿಟ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೂ ಸಹ ಇದು ಯೂಸ್ ಆಗತ್ತೆ. ಇನ್ನು 15 to 20% ನೋಡಿದಾಗ ಕಂಪನಿ ಯಾವ ರೀತಿ ಪ್ರಾಫಿಟ್ ಮಾಡ್ತಿದೆ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗತ್ತೆ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಪೇಂಟರ್ಗಳು ಪೇಂಟ್ ಮಾರಾಟದಲ್ಲಿ ತುಂಬಾನೇ ಮುಖ್ಯ. ಹಾಗೆ ಪೇಂಟ್ ಕೇವಲ ಒಂದು ವಸ್ತು ಮಾತ್ರ ಅಲ್ಲ, ಅದು ಸರ್ವಿಸ್ ಕೂಡ ಹೌದು. ಒಳ್ಳೆ ಪೇಂಟ್ ಜೊತೆಗೆ ಪೇಂಟರ್ನ ಸ್ಕಿಲ್ ಸಹ ತುಂಬಾನೇ ಮುಖ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪೇಂಟ್ ಮಾಡೋಕೆ ತುಂಬಾ ರಾ ಮೆಟೀರಿಯಲ್ಸ್ ಯೂಸ್ ಮಾಡ್ತಾರೆ. ಪೇಂಟ್ ಡಬ್ಬದ ಬೆಲೆಯಲ್ಲಿ ತುಂಬಾ ವೆಚ್ಚಗಳು ಸಹ ಸೇರ್ಕೊಂಡಿರತ್ತೆ. ಇಲ್ಲಿ ನೋಡಿ, ಪೇಂಟ್ ಮಾಡ್ಬೇಕಾದ್ರೆ ಬೇಕಾಗಿರುವಂತಹ ರಾ ಮೆಟೀರಿಯಲ್ಸ್ ಯಾವುದು? Titanium dioxide ಮತ್ತೆ ಕ್ರೂಡ್ ಆಯಿಲ್ ಅಂತ ನಾನು ನಿಮ್ಗೆ ಮುಂಚೆನೆ ಹೇಳಿದ್ದೆ ಅಲ್ವಾ? Titanium dioxide ಇದನ್ನ ರೂಟೈಲ್ ಅಥವಾ ಇಲ್ಮನೈಟ್ ನಿಂದ ಸಲ್ಫ್ಯೂರಿಕ್ ಆಸಿಡ್ ಅಂತ ಏನ್ ಕರಿತೀವಿ, ಇದನ್ನ ಮಿಕ್ಸ್ ಮಾಡಿ ಮಾಡ್ತಾರೆ. ಇದನ್ನ ಹೆಚ್ಚಾಗಿ ಸೌತ್ ಕೊರಿಯಾ ಇಂದ ಇಂಪೋರ್ಟ್ ಮಾಡ್ಕೊಳ್ತಾರೆ. ಯಾಕೆ ಅಂತಂದ್ರೆ ಇಂಡಿಯಾದಲ್ಲಿ ಇದನ್ನ ಮಾಡೋಕೆ ರಿಸ್ಟ್ರಿಕ್ಷನ್ಸ್ ಗಳಿರೋದ್ರಿಂದ ಈ ಖರ್ಚು ಸಹ ಕಡಿಮೆ ಮಾಡೋದು ಕಷ್ಟ ಅಂತ ಅರ್ಥ. ಕ್ರೂಡ್ ಆಯಿಲ್ ಈಗ ಪೇಂಟ್ ಮಾಡ್ಬೇಕಾದ್ರೆ 50% raw materials crude oil derivatives ಇಂದಾನೆ ಬರ್ಬೇಕು. ಈಗ ಕ್ರೂಡ್ ಆಯಿಲ್ ಪ್ರೈಸ್ ಏನಿದೆ ಜಾಸ್ತಿ ಆಯ್ತು ಅಂತಂದ್ರೆ ಪೇಂಟ್ ಕಂಪನಿಗಳ ಸ್ಟಾಕ್ ಪ್ರೈಸ್ ಕೂಡ ಬೇಗನೆ ಚೇಂಜ್ ಆಗೋಗತ್ತೆ. ಬರೋ ಪ್ರಾಫಿಟ್ ಮೇಲೆ ಕೇಂದ್ರೀಕರಣ ಮಾಡಲಾಗತ್ತೆ. ಅಂದ್ರೆ ಖರ್ಚು ಕಡಿಮೆ ಮಾಡೋಕೆ ಕಷ್ಟ ಇರೋದ್ರಿಂದ ಕಂಪನಿಗಳು ಹೊಸ ಪೇಂಟ್ ಫಾರ್ಮುಲೇಷನ್ಸ್ ಅನ್ನ ಮಾಡೋದ್ರ ಮುಖಾಂತರ ರೆವಿನ್ಯೂ ಅನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ಇರುವಂತಹ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಏನೆಲ್ಲ ಇದೆ ಇದನ್ನ ಸ್ಟ್ರಾಂಗ್ ಮಾಡೋದ್ರಿಂದ, ಹಾಗೆ ಮಾರ್ಕೆಟಿಂಗ್ ನಲ್ಲಿ ತುಂಬಾ ಇನ್ವೆಸ್ಟ್ ಮಾಡೋದ್ರಿಂದ ಬೇಸಿಕ್ಲಿ ರೆವಿನ್ಯೂನು ಕೂಡ ಜಾಸ್ತಿ ಮಾಡ್ಬೋದು. ಸೊ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನು, ಭಾರತದ ಪೇಂಟ್ ಉದ್ಯಮದ ರಚನೆ ಯಾವ ರೀತಿ ಆಯ್ತು? ಈಗ ನಮ್ಮ ಇಂಡಿಯಾದ ಪೇಂಟ್ ಮಾರ್ಕೆಟ್ ಅನ್ನ ನಾವು ನೋಡಿದಾಗ ಇದರಲ್ಲಿ 75% ಶೇರ್ ಇರೋದು ದೊಡ್ಡ ಕಂಪನಿಗಳ ಹತ್ರ ಮಾತ್ರ. ಏಷ್ಯನ್ ಪೇಂಟ್ಸ್ ನಾವು ನೋಡಿದಾಗ 59% ಶೇರ್ ಇದೆ, ಅಂದ್ರೆ 35,000 ಕೋಟಿಗಳು. ಹಾಗೆ Berger Paints ಅನ್ನ ನಾವು ನೋಡಿದಾಗ 18% ಶೇರ್ ಇದೆ, 11,000 ಕೋಟಿ. ಹಾಗೇನೆ ಇನ್ನೊಂದು ಕಡೆ Kansai Nerolac ಅನ್ನ ನಾವು ನೋಡಿದಾಗ 15% ಶೇರ್ ಇದೆ, ಅಂದ್ರೆ 7,800 ಕೋಟಿ. ಮತ್ತೊಂದು ಕಡೆ ಆಕ್ಸೋ ನೋಬೆಲ್ ನಾವು ನೋಡಿದಾಗ 7% ಶೇರ್ ಇದೆ, 4,000 ಕೋಟಿ. ಇದನ್ನೆಲ್ಲ ನಾವು ನೋಡ್ತಿದೀವಿ ಅಂತಂದ್ರೆ ಹೊಸ ಆಕಾಂಕ್ಷಿಗಳು ಯಾವ ರೀತಿ ಇದೆ, ಓಲ್ಡ್ ಪ್ಲೇಯರ್ಸ್ ಗಳ ಎದುರು ಇವ್ರು ಯಾವ ರೀತಿ ಚಾಲೆಂಜ್ ಮಾಡ್ಬೋದು. ಈಗ ಹೊಸ ಕಂಪನಿಗಳನ್ನ ನೋಡ್ತಿದೀವಿ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಬಿರ್ಲಾ ಆಗಿರ್ಬೋದು, ಆಸ್ಟ್ರಲ್ ಆಗಿರ್ಬೋದು, JSW paints, Pidilite ಈ ಒಂದು ಬಿಸ್ನೆಸ್ಗೆ ಎಂಟ್ರಿನ ಕೊಡ್ತಾ ಇದ್ದಾರೆ. ಬಟ್ ಈ ಎಲ್ಲಾ ಹೊಸ ಕಂಪನಿಗಳು ಯಾಕೆ ಪೇಂಟ್ ಸೆಕ್ಟರ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ? ರೀಸನ್ 1, ಇದರ ಒಂದು ಬೆಳವಣಿಗೆನ ನಾವು ನೋಡಿದಾಗ ಇದರ ಸಾಮರ್ಥ್ಯ ಜಾಸ್ತಿ ಆಗ್ತಿದೆ. ಈ ಸೆಕ್ಟರ್ ಕಳೆದ 20 ವರ್ಷಗಳಲ್ಲಿ 11.7% CAGR ಅಂದ್ರೆ ಕಾಂಪೌಂಡ್ ಆನ್ಯುವಲ್ ಗ್ರೋತ್ ರೇಟ್ ಅಂತ ಹೇಳ್ತೀವಿ, ದಾಖಲೆ ಮಾಡಿದೆ. ಈಗ ನೋಡಿ, ಮನೆಗಳ ಸಂಖ್ಯೆ ಮತ್ತೆ ಇದರ ಸೈಜ್ ಜಾಸ್ತಿ ಆಗ್ತಿರೋದ್ರಿಂದ ಸ್ಮಾರ್ಟ್ ಸಿಟಿಗಳಲ್ಲಿ ಎಸ್ಪೆಷಲಿ PMAY ತರಹದ ಯೋಜನೆಗಳೇನಾಗುತ್ತೆ, ಜಾಸ್ತಿ ಆಗುತ್ತೆ. ಈ ತರ ಇರೋದ್ರಿಂದ ಇದರ ಒಂದು ಸೆಕ್ಟರ್ ಬೆಳೆಯೋದಕ್ಕೆ ತುಂಬಾನೇ ಸ್ಕೋಪ್ ಸಿಗ್ತಿದೆ, ಅಂದ್ರೆ ಆಪರ್ಚುನಿಟಿ ಜಾಸ್ತಿ ಆಗ್ತಾ ಇದೆ. ಈಗ ನಮ್ಮ ದೇಶದಲ್ಲಿ ಎಲ್ಲೆಲ್ಲೂ ಸಹ ಮನೆಗಳಲ್ಲಿ ವಿಸ್ತಾರ ಜಾಸ್ತಿ ಆಗ್ತಿದೆ ಅಲ್ವಾ? ಎಲ್ಲೆಲ್ಲೂ ಮನೆ ಕಟ್ಟೋದಕ್ಕೆ ಹಾಗೂ ಮನೆ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ತುಂಬಾ ಜನ ಮುಂದೆ ಬರ್ತಿದ್ದಾರೆ. ಸೊ ಆಬ್ವಿಯಸ್ಲಿ PaintIndustry ಬೆಳೆಯೋದಕ್ಕೆ ಇದು ಇನ್ನೊಂದು ಕಾರಣ ಅಂತ ಹೇಳ್ಬೋದು. ಈಗ ಮನೆಗಳ ಒಂದು ಆವರೇಜ್ ಸೈಜ್ ಅನ್ನ ನಾವು ನೋಡಿದ್ರೆ ಜಾಸ್ತಿ ಆಗ್ತಿರೋದು ಅಂದ್ರೆ ಫೈನಾನ್ಷಿಯಲ್ ಇಯರ್ 2040ಯಲ್ಲಿ ನಾವು ನೋಡಿದಾಗ ಹೊಸ ಮನೆಗಳ ಆವರೇಜ್ ಏನಿಲ್ಲ ಅಂದ್ರೂ ಕೂಡ 500 ಸ್ಕ್ವೇರ್ ಫೀಟ್ ಇಂದ 800 ಸ್ಕ್ವೇರ್ ಫೀಟ್ ವರೆಗೂ ಜಾಸ್ತಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಮತ್ತೆ ಪೇಂಟ್ ಮಾಡುವಂತಹ ಪ್ರವೃತ್ತಿ. ಈಗ ಮನೆಗಳ ಸೈಜ್ ಜಾಸ್ತಿ ಆಗ್ತಿರೋದ್ರ ಜೊತೆಗೆ ಜನ ತಮ್ಮ ಮನೆಗಳ ಒಂದು ರೀಪೇಂಟ್ ಮಾಡಿಸೋದು ಸಹ ಜಾಸ್ತಿ ಆಗಿದೆ. 2015ರಲ್ಲಿ ನಾವು ನೋಡಿದಾಗ ಜನರು ಏನ್ ಮಾಡ್ತಿದ್ರು, 7ರಿಂದ 8 ವರ್ಷಕ್ಕೆ ಒಂದ್ಸತಿ ರೀಪೇಂಟ್ ಮಾಡ್ತಿದ್ರು. ಆದ್ರೆ ಈಗ 4ರಿಂದ 5 ವರ್ಷಕ್ಕೆ ಒಂದ್ಸತಿ ರೀಪೇಂಟ್ ಮಾಡಿಸ್ತಿದ್ದಾರೆ. ಹಾಗೇನೆ ಆರ್ಥಿಕ ಬೆಳವಣಿಗೆಯ ಅಂದ್ರೆ ಎಕನಾಮಿ ಇಂಪ್ರೂವ್ ಆಗ್ತಿರೋದು ಸಹ ಒಂದು ಪ್ರಭಾವ ಅಂತ ಹೇಳ್ಬೋದು. ನಮ್ಮ ಭಾರತದ ಎಕನಾಮಿಕ್ ಗ್ರೋತ್ ಅನ್ನು ನಾವು ನೋಡಿದಾಗ ಪೇಂಟ್ ಇಂಡಸ್ಟ್ರಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡ್ತಿದೆ ಅಂತ ಹೇಳ್ಬೋದು. ನಮ್ಮ ಭಾರತದ GDP growth ಏನಿಲ್ಲ ಅಂದ್ರೂ ಕೂಡ ಈ paint sector ಬೆಳವಣಿಗೆಯ ಒಂದು ಡೈರೆಕ್ಟ್ ಕನೆಕ್ಷನ್ ಅಂತಾನೆ ಹೇಳ್ಬೋದು. ಪೇಂಟ್ ಇಂಡಸ್ಟ್ರಿನ ನಾವು ನೋಡಿದಾಗ GDPಗಿಂತ 1.5% ರಿಂದ 1.75% ಅಷ್ಟು ಜಾಸ್ತಿ ಆಗಿದೆ. ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ಕನೆಕ್ಷನ್ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿ ಬೆಳೀತಿದೆ ಅಂತಾನೆ ಹೇಳ್ಬೋದು. ಆದ್ರೆ FY34 ಹೊತ್ತಿಗೆ ನಮ್ಮ ಭಾರತದ ಎಕನಾಮಿನ ನಾವು ನೋಡಿದಾಗ $10 ಟ್ರಿಲಿಯನ್ ನ ದಾಟಿ ಪೇಂಟ್ ಇಂಡಸ್ಟ್ರಿ ರೆವಿನ್ಯೂ ಪಡ್ಬೋದು ಅಂತಾನು ಕೂಡ ಹೇಳ್ತಿದ್ದಾರೆ. ಅಂದ್ರೆ ಪೇಂಟ್ ಇಂಡಸ್ಟ್ರಿಯ ರೆವಿನ್ಯೂ ಆದಾಯ ಏನಿದೆ ಇದು 80,000 ಕೋಟಿಯಿಂದ 3 ಲಕ್ಷ ಕೋಟಿಗೆ ಜಾಸ್ತಿ ಆಗತ್ತೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈ ರೀತಿ ಫಾಸ್ಟ್ ಗ್ರೋ ಆಗ್ತಿರೋ ಮಾರ್ಕೆಟ್ ನಲ್ಲಿ ಎಲ್ಲರಿಗೂ ಸಹ ಲಾಭ ಸಿಗುವಂತ ಚಾನ್ಸಸ್ ಖಂಡಿತವಾಗ್ಲೂ ಇದೆ. ಈ ಎಲ್ಲ ಕಾರಣಕ್ಕೋಸ್ಕರನೇ ಹೊಸ ಪ್ಲೇಯರ್ಸ್ ಅಂದ್ರೆ ಈ ಹೊಸ ಆಟಗಾರರು ಯಾರೆಲ್ಲ ಇದ್ದಾರೆ ಅವರ ಪೇಂಟ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಿರೋದು. ಈಗ paint sector ಬೆಳೆಯೋಕೆ ಒಂದು ಮುಖ್ಯ ಕಾರಣ ಅಂತಂದ್ರೆ ಇಲ್ಲಿರೋ ROCE, ಇದನ್ನ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಂತ ಹೇಳ್ತೀವಿ. ತುಂಬಾನೇ ಚೆನ್ನಾಗಿದೆ. ಈಗ ROCE ಅಂತಂದ್ರೆ ಏನು? ಒಂದು ಕಂಪ್ನಿ ತಾನು ಹಾಕಿರುವಂತಹ ದುಡ್ಡಿಂದ ಎಷ್ಟು ಲಾಭ ಗಳಿಸುತ್ತೆ ಅನ್ನೋದು. ಈಗ 20%ಗಿಂತ ಜಾಸ್ತಿ ROCE ಇರೋ ಪೇಂಟ್ ಕಂಪ್ನೀಸ್ಗಳು ತುಂಬಾನೇ ಇದೆ. ಏಷ್ಯನ್ ಪೇಂಟ್ಸ್ ಕಂಪ್ನಿನ ನೋಡಿದಾಗ ಇದರಲ್ಲಿ 37.5% ಇದೆ. ಹಾಗೆ Berger Paints ನ ನೋಡಿದಾಗ 27.5% ಇದೆ. ಹಾಗೇನೆ ಆಕ್ಸೋ ನೋಬೆಲ್ ನ ನಾವು ನೋಡಿದಾಗ 42.29% ಇದೆ. ಫಾರ್ ಎಕ್ಸಾಂಪಲ್, ಏಷ್ಯನ್ ಪೇಂಟ್ಸ್ ತನ್ನ ಬಿಸ್ನೆಸ್ ಅಲ್ಲಿ 100 ಕೋಟಿ ಇನ್ವೆಸ್ಟ್ ಮಾಡಿದೆ ಅಂತಂದ್ರೆ ವರ್ಷಕ್ಕೆ 37.5% ಪ್ರಾಫಿಟ್ ಗಳಿಸುತ್ತೆ. ಈ ಒಂದು ROCE ಕೆಲವೊಂದು ಲೆಗಸಿ ಕಂಪ್ನೀಸ್ಗಳು ಅಂದ್ರೆ ಹಳೆಯ ಕಂಪನಿಗಳು ಯಾವ್ದೆಲ್ಲ ಇರುತ್ತೆ ROCE ಗಿಂತ ಕೂಡ ಜಾಸ್ತಿ ಇರುತ್ತೆ. ಅಂದ್ರೆ ದೊಡ್ಡ ಗ್ರೋತ್ ಹಾಗೆ ಪ್ರಾಬಬಿಲಿಟಿ ಇರೋ ಸೆಕ್ಟರ್ ಸಿಕ್ತು ಅಂತಂದ್ರೆ ದೊಡ್ಡ ಕಂಪ್ನಿಗಳು ಆ ಸೆಕ್ಟರ್ಗೆ ಎಂಟ್ರಿ ಕೊಡೋಕೆ ಇಷ್ಟಪಡತ್ತೆ ಅಂತ ಅರ್ಥ. ಅಂದ್ರೆ ಈ ಹೊಸ ಆಟಗಾರರು ಪ್ಲೇಯರ್ಸ್ ಯಾರೆಲ್ಲ ಇದ್ದಾರೆ ಅವರು ಯಾವ ರೀತಿ ಸ್ಟ್ರಾಟಜೀಸ್ ನ ಮಾಡ್ಕೊಂಡಿರ್ಬೋದು. ಈ ಹೊಸ ಕಂಪ್ನೀಸ್ಗಳು ಈ ಒಂದು ಕಾಂಪಿಟೇಟಿವ್ ಇಂಡಸ್ಟ್ರಿಯಲ್ಲಿ ತಮ್ಮನ್ನ ಇಂಟ್ರಡ್ಯೂಸ್ ಮಾಡ್ಕೊಳ್ಳೋದಕ್ಕೆ ಬೇರೆ ಬೇರೆ ತಂತ್ರಗಳನ್ನ ಯೂಸ್ ಮಾಡ್ತಿದ್ದಾರೆ. ಬಿರ್ಲಾ ಓಪಸ್ ಡೀಲರ್ಸ್ ಗಳಂತ ನಾವ್ ಯಾರನ್ನ ಕರಿತೀವಿ ಅವ್ರಿಗೆ ಫ್ರೀ ಆಗಿ ಕಾಂಪ್ಯಾಕ್ಟ್ ಟಿಂಟಿಂಗ್ ಮೆಷಿನ್ಸ್ ಗಳು ಏನೆಲ್ಲ ಇರುತ್ತೆ, ಇದನ್ನ ಕನ್ನಡದಲ್ಲಿ ಬಣ್ಣ ಮಿಶ್ರಣ ಮಾಡುವ ಯಂತ್ರ ಅಂತ ಹೇಳ್ತೀವಿ, ಇದನ್ನ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇನ್ನು JSW paints ಅನ್ನ ನಾವು ನೋಡಿದಾಗ ಎನಿ ಕಲರ್ ಒನ್ ಪ್ರೈಸ್ ಅಂದ್ರೆ ಯಾವುದೇ ಬಣ್ಣ ಒಂದೇ ಬೆಲೆ ಅಂತ ನಾವ್ ಏನ್ ಹೇಳ್ತೀವಿ, ಇದರ ಒಂದು ಪ್ರೈಸಿಂಗ್ ಸ್ಟ್ರಾಟಜಿಯನ್ನ ಯೂಸ್ ಮಾಡ್ತಿದ್ದಾರೆ. ಇದರಿಂದ ಕಲರ್ಗಳನ್ನ ಇದು ತುಂಬಾ ಸಿಂಪ್ಲಿಫೈ ಮಾಡತ್ತೆ. ಇನ್ನು ಪಿಡಲೈಟ್ ಅನ್ನ ನಾವು ನೋಡಿದಾಗ ಎಕ್ಸ್ಪೀರಿಯನ್ಸ್ ಲೀಡರ್ಶಿಪ್ ಅನ್ನ ಇವರು ಯೂಸ್ ಮಾಡ್ತಿದ್ದಾರೆ ಗೊತ್ತಾ. ಫಾರ್ ಎಕ್ಸಾಂಪಲ್, ಭರತ್ ಪೂರಿ ಅವರು ಏನ್ ಮಾಡಿದ್ರು ಗೊತ್ತಾ, ಏಷ್ಯನ್ ಪೇಂಟ್ಸ್ ಅಲ್ಲಿ 16 ವರ್ಷ ಕೆಲಸ ಮಾಡ್ತಿದ್ರು. FY25 Q2 earnings ಈ ಕಾಲ್ ಅಲ್ಲಿ ನಾವು ನೋಡಿದಾಗ ಬಿರ್ಲಾ ಓಪಸ್ ಹೊಸ ಒಂದು ಗ್ರಾಹಕರು ಇದರಿಂದ ಸಿಕ್ತಿದಂತಹ ಮಾರ್ಕೆಟ್ ಶೇರ್ ಅನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರು. ಹಾಗೆಯೇ FY24 JSW ಪೇಂಟ್ಸ್ಗೆ ಒಂದು ರೆಕಾರ್ಡ್ ಇಯರ್ ಕೂಡ ಆಗಿತ್ತು. ಇಂಡಿಯಾದಲ್ಲಿ ಪ್ರಾಫಿಟ್ ಮಾಡಿದಂತಹ ಕಂಪನಿಗಳಲ್ಲಿ ಈ ಕಂಪನಿ ಕಮ್ಮಿ ಟೈಮ್ ಅಲ್ಲಿ ಈ ಒಂದು ಸ್ಟೇಜ್ಗೆ ಬಂದಿದೆ ಗೊತ್ತಾ? ಇನ್ನು ಬಿರ್ಲಾ ಓಪಸ್ ಅನ್ನು ನಾವು ನೋಡಿದಾಗ 2027ರ ವೇಳೆಗೆ 10,000 ಕೋಟಿ ರೆವಿನ್ಯೂ ಮಾಡಬೇಕು ಅಂತ ಗುರಿ ಇಟ್ಕೊಂಡಿದೆ. ಇನ್ನೊಂದ್ ಕಡೆ JSW paints 5,000 ಮಾಡಬೇಕು ಅಂತನೂ ಕೂಡ ಗೋಲ್ ಇಟ್ಕೊಂಡಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಕನ್ಸಾಲಿಡೇಷನ್ ಮತ್ತೆ ಪಾರ್ಟ್ನರ್ಶಿಪ್, ಕಂಪನೀಸ್ಗಳು ಒಂದಾಗಬೇಕು ಅಂತ ಮಾತುಕತೆ ಕೂಡ ನಡೀತದೆ. ಫಾರ್ ಎಕ್ಸಾಂಪಲ್ ಆಕ್ಸೋ ನೋಬೆಲ್, ಈ ಒಂದು ಜಾಯಿಂಟ್ ವೆಂಚರ್ಸ್ ಆಗೋದ್ರಿಂದ ಅಥವಾ ಮರ್ಜರ್ಸ್ ಅಂದ್ರೆ ವಿಲೀನಗಳಂತ ಏನ್ ಹೇಳ್ತೀವಿ, ಇದನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಬೆಳವಣಿಗೆ ಏಷ್ಯನ್ ಪೇಂಟ್ಸ್ ತರ ಇರುವಂತಹ ಲೆಗೆಸಿ ಪ್ಲೇಯರ್ಸ್ಗೂ ಸಹ ಎಷ್ಟು ಚಾಲೆಂಜ್ ಕೊಡುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗತ್ತೆ. ಹಾಗಿದ್ರೆ ಪೇಂಟ್ ಇಂಡಸ್ಟ್ರಿಯ ಭವಿಷ್ಯ ಯಾವ ರೀತಿ ಇದೆ? ಯಾವ ಕಂಪ್ನಿನೂ ಕೂಡ ಇನ್ವಿನ್ಸಿಬಲ್ ಅಲ್ಲ. ಅಂದ್ರೆ ಬಿರ್ಲಾ ಓಪಸ್ ಏಷ್ಯನ್ ಪೇಂಟ್ಸ್ ಅನ್ನ ಸೋಲ್ಸೋದು ಸುಲಭ ಅಲ್ಲ. ಕಳೆದ 80 ವರ್ಷದಲ್ಲಿ ಏಷ್ಯನ್ ಪೇಂಟ್ಸ್ ತುಂಬಾ ಕಷ್ಟಗಳನ್ನ ಫೇಸ್ ಮಾಡ್ಕೊಂಡು ಬಂದಿದೆ. ಇನ್ನು ಬಿರ್ಲಾ ಓಪಸ್ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಏನೋ ಮಾಡಿದೆ, ತನ್ನ ಸ್ಕೇಲ್ ಅನ್ನ ಕೂಡ ಜಾಸ್ತಿ ಮಾಡ್ಕೊಳ್ಬಹುದು. ಆದ್ರೆ ಡೀಲರ್ಸ್ಗೆ ಮತ್ತೆ ರೀಟೇಲರ್ಸ್ಗೆ ಏಷ್ಯನ್ ಪೇಂಟ್ಸ್ ಜೊತೆ ತುಂಬಾ ಸ್ಟ್ರಾಂಗ್ ರಿಲೇಶನ್ಶಿಪ್ ಇದೆ ಅಂತ ಹೇಳ್ಬೋದು. ಈ ಟ್ರಸ್ಟ್ ಮುರಿಯೋದು ಅಷ್ಟು ಸುಲಭ ಅಲ್ಲ. ಆದ್ರೆ ಬಿರ್ಲಾಸ್ ಮತ್ತೆ ಜಿಂದಲ್ಸ್ ಅವ್ರದೇ ಆದಂತಹ ಒಂದು ಲೆಗೆಸಿ ಇದೆ. ಈಗ ಏಷ್ಯನ್ ಪೇಂಟ್ಸ್ ಕೇವಲ ಟ್ರಸ್ಟ್ ಮೇಲೆ ನಂಬಿಕೆ ಇಡದೆ ಕೆಲಸನೂ ಕೂಡ ಜಾಸ್ತಿ ಮಾಡ್ತಾ ಇದೆ. ಏಷ್ಯನ್ ಪೇಂಟ್ಸ್ ಇವುಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದೆ. ಅದ್ ಯಾವ್ದ್ಯಾವ್ದು ಗೊತ್ತಾ? ಬ್ರ್ಯಾಂಡ್ ಬಿಲ್ಡಿಂಗ್, ಇದನ್ನ ನಾವು ಬ್ರ್ಯಾಂಡ್ ನಿರ್ಮಾಣ ಅಂತ ಕರಿತೀವಿ. ಉತ್ತಮ ಗುಣಮಟ್ಟದ ಪ್ರಾಡಕ್ಟ್ಸ್, ಉತ್ಪನ್ನಗಳು ಏನೆಲ್ಲ ಇರುತ್ತೆ ಅದನ್ನ ಕಾಂಟ್ರಾಕ್ಟರ್ಸ್ಗೆ ಅಟ್ರಾಕ್ಟಿವ್ ಮಾಡ್ಬೇಕು ಅಂತ ಮುಂದೆ ಬರ್ತಾ ಇದೆ. ಇನ್ನು ಇನ್ಸೆಂಟಿವ್ ಸ್ಟ್ರಕ್ಚರ್ಸ್ ಅಂದ್ರೆ ಪ್ರೋತ್ಸಾಹ ಯೋಜನೆ ಸಹ ಕರೆಕ್ಟ್ ಟೈಮ್ಗೆ ಕೊಡ್ಬೇಕು ಅಂತ. ಹಾಗೆ ಇನ್ನೊಂದ್ ಕಡೆ ಡೀಲರ್ಸ್ ಅಂದ್ರೆ ವಿತರಕರು ಅಂತ ನಾವ್ ಏನ್ ಹೇಳ್ತೀವಿ, ಅವ್ರಿಗೆ ROI return on investment ಕೂಡ ಜಾಸ್ತಿ ಮಾಡೋದಕ್ಕೆ ಸಹಾಯ ಮಾಡ್ತಾ ಇದೆ. ಹಳೆ ವರ್ಸಸ್ ಹೊಸ ಆಟಗಾರರು ಅಂದ್ರೆ ಓಲ್ಡ್ ವರ್ಸಸ್ ನ್ಯೂ ಪ್ಲೇಯರ್ಸ್ ನಾವು ನೋಡಿದಾಗ ಇವರು ಯಾವ ರೀತಿ ಒಂದು ಸ್ಟ್ರಾಂಗ್ ಕಾಂಪಿಟೇಷನ್ ಇದೆ ಅನ್ನೋದನ್ನ ನೋಡೋಣ. ಈ ಕಾಂಪಿಟೇಷನ್ ಒಂದ್ ಕಡೆ ಮಾತ್ರ ಅಲ್ಲ. ಈಗ ಲೆಗೆಸಿ ಕಂಪನೀಸ್ಗಳು ಪೇಂಟ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಿದೆ ಅಂತಂದ್ರೆ ಪೇಂಟ್ ಕಂಪನೀಸ್ ಕೂಡ ಪುಟ್ಟಿ, ವಾಟರ್ ಪ್ರೂಫಿಂಗ್, ಅಡೇಸಿವ್ ತರ ಇರುವಂತಹ ಲೆಗೆಸಿ ಬಿಸ್ನೆಸ್ ಗಳಿಗೆ ಒಂದು ಡೈವರ್ಸಿಫೈ ಮಾಡಬೇಕು ಅಂತ ಮುಂದೆ ಬರುತ್ತೆ. ಇದೆಲ್ಲ ಬರ್ತಿದೆ ಅಂತಂದ್ರೆ ಸಾಧ್ಯವಾಗುವಂತಹ ಅಪಾಯಗಳಾದ್ರೂ ಯಾವ್ದ್ಯಾವ್ದು? ಮುಂದಿನ ಗ್ರೋತ್ ಅಂದ್ಕೊಂಡಂಗ ಆಗಿಲ್ಲ ಅಂತಂದ್ರೆ ಕಂಪನೀಸ್ ತನ್ನ ಎಕ್ಸೆಸಿವ್ ಕೆಪಾಸಿಟಿಗೆ ಹೇಗೆ ಯೂಸ್ ಮಾಡ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ. IIFL report ಪ್ರಕಾರ FY19 ರವರೆಗೆ ಇಂಡಿಯಾದಲ್ಲಿ 83% ಅಷ್ಟು ಮನೆಗಳು ಒಂದು ಪಕ್ಕಾ ಮನೆಗಳಾಗ್ತಿದ್ವು. ಈಗ ಕಂಪನೀಸ್ ಇನೋವೇಷನ್ ಮತ್ತೆ ಡೈವರ್ಸಿಫಿಕೇಶನ್ ಆಗಿರೋದ್ರಿಂದ ಗ್ರೋ ಆಗೋದಕ್ಕೆ ಸತತವಾಗಿ ಟ್ರೈ ಮಾಡ್ಬೇಕಾಗತ್ತೆ. ಈ ಹೊಸ ಬೆಳವಣಿಗೆಗಳಿಂದ ಹಳೆ ಪ್ಲೇಯರ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆ ಲಾಂಗ್ ಟರ್ಮ್ ನಲ್ಲಿ ತೊಂದರೆ ಆಗತ್ತಾ? ಖಂಡಿತವಾಗ್ಲೂ ಇದೊಂದು ಮುಖ್ಯ ಪ್ರಶ್ನೆ ಅಂತ ಹೇಳ್ಬೋದು. ಈ ಹೊಸ ಬೆಳವಣಿಗೆಯಿಂದ ಹಳೆ ಕಂಪ್ನೀಸ್ಗಳಿಗೆ ದೀರ್ಘಕಾಲದಲ್ಲಿ ನಾವು ನೋಡಿದ್ವಿ ಅಂತಂದ್ರೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗುತ್ತೆ.
ಏಷ್ಯನ್ ಪೇಂಟ್ ಸಹ ಇದರ ಒಂದು ತೊಂದರೆಗೆ ಸಿಕ್ಕಾಕೊಳ್ಬಹುದು. ಇಲ್ಲಿ ತನಕ ಈ ವಿಡಿಯೋದಲ್ಲಿ ನಮ್ಮ ಭಾರತ ಪೇಂಟ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಮುಂದೆ ಬರ್ತಿದೆ, ಫೇಸ್ ಮಾಡ್ತಿರುವಂತಹ ಚಾಲೆಂಜಸ್ ಏನು, ಈ ಕಂಪ್ನಿಗಳ ಮಧ್ಯೆ ಆಗ್ತಿರುವಂತಹ ಒಂದು ಸಂಘರ್ಷ ಏನು ಅಂತ ನಾನು ನಿಮ್ಗೆ ಡೀಟೇಲ್ಡ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ನಿಮ್ಮ ಅಭಿಪ್ರಾಯ ಏನು? ಪೇಂಟ್ ಇಂಡಸ್ಟ್ರಿಯ ಒಂದು ಬೆಳವಣಿಗೆ ಏನಿದೆ, ಇದು ಮುಂದುವರಿಯುತ್ತಾ ಅಂತ ನಿಮ್ಗೇನಾದ್ರೂ ಅನಿಸ್ತಿದ್ಯಾ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹತ್ರ ಜಾಸ್ತಿ ಏನಾದರೂ ಇನ್ಫಾರ್ಮೇಶನ್ ಇದೆ ಅಂತಂದ್ರೆ ನಮಗೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಶೇರ್ ಮಾಡಿ. ಹಾಗೆ ನೀವೇನಾದರೂ ಸಿಮೆಂಟ್ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅನ್ಕೊಂಡಿದ್ರೆ ಸಿಮೆಂಟ್ ಸೆಕ್ಟರ್ ವಿಡಿಯೋನ ಸಪರೇಟ್ ಆಗಿ ಮಾಡಿದ್ದೀನಿ, ಅದನ್ನ ನೀವು ಚೆಕ್ ಮಾಡ್ಬೋದು. ಇನ್ನು ಯಾವ್ಯಾವ ಸೆಕ್ಟರ್ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತ ಅನ್ಕೊಂಡಿದ್ರು ನಾನು ಅದನ್ನ ವಿವರಿಸೋದಕ್ಕೆ ರೆಡಿ ಆಗಿದ್ದೀನಿ. ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಿಳಿಸ್ಕೊಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಾನು ನಿಮ್ಮ ನಿರೂಪಕಿ ಚಂದನ, ಸೈನಿಂಗ್ ಆಫ್.